ಸ್ನೇಹಿತರೆ, ಯತ್ನಾಳ್ ಅವರನ್ನ BJPಯಿಂದ 6 ವರ್ಷಗಳ ಕಾಲ ಉಚ್ಚಾಟನೆಯನ್ನ ಮಾಡಲಾಗಿದೆ. ಇವರು ಉಚ್ಚಾಟನೆ ಆಗ್ತಾ ಇದ್ದಂತೆ ಅನೇಕ ಜನರು ಅನೇಕ ರೀತಿಯಲ್ಲಿ ಮಾತನಾಡ್ತಾ ಇದ್ದಾರೆ. ಇದೀಗ ಯತ್ನಾಳ್ರ ನಂತರ CT ರವಿಯವರು ಕೂಡ ಉಚ್ಚಾಟನೆ ಆಗ್ತಾರೆ ಅಂತ ಹೇಳ್ಬಿಟ್ಟು Congress ಶಾಸಕ ಒಬ್ರು ಹೇಳಿದ್ದಾರೆ. ಹಾಗೆ ಹೇಳಿದವರು ಬೇರೆ ಯಾರೂ ಅಲ್ಲ, ಬೇಳೂರು ಗೋಪಾಲಕೃಷ್ಣ. ಇವರು Congress ಶಾಸಕ. ಇವ್ರು ಏನು ಹೇಳಿದಾರಂತಂದ್ರೆ, ಯತ್ನಾಳ್ ಅನ್ನುವಂತಹ ಹಿಂದೂ ಹುಲಿಯನ್ನ BJPಯ ರಾಷ್ಟ್ರೀಯ ಮತ್ತು ರಾಜ್ಯಾಧ್ಯಕ್ಷರು BJPಯಿಂದ ಉಚ್ಚಾಟಿಸಿದ್ದಾರೆ. ಯತ್ನಾಳ್ ಅವರು Congress ಪಕ್ಷವನ್ನ ತುಂಬಾ ಬೈದಿದ್ದಾರೆ, ಸಿಕ್ ಸಿಕ್ಕಲ್ಲಿ ಬೈದಿದ್ದಾರೆ. ಯಡಿಯೂರಪ್ಪ ಮತ್ತು ಅವರ ಮಕ್ಕಳು ಕೂಡ ಬೈದಿದ್ದಾರೆ. ಯಾರ್ಯಾರು ಹಿಂದುತ್ವದ ಬಗ್ಗೆ ಮಾತನಾಡಿದ್ದಾರೆ, ಅನಂತಕುಮಾರ್ ಆಗಿರಬಹುದು, ಈಶ್ವರಪ್ಪ ಆಗಿರಬಹುದು, ಪ್ರತಾಪ್ ಸಿಂಹ ಅಂತವರನ್ನ BJPಯವರು ಮುಗಿಸ್ಬಿಟ್ಟಿದ್ದಾರೆ. ಈಗ ಯತ್ನಾಳ್ ಅವರನ್ನ ಕೂಡ ಪಕ್ಷದಿಂದ ಉಚ್ಚಾಟನೆ ಮಾಡಿ ಅವರನ್ನು ಮುಗಿಸಿದ್ದಾರೆ. ಮುಂದೆ CT Ravi ಅವರನ್ನ ಕೂಡ ಮುಗಿಸಬಹುದು ಅಂತ ಹೇಳಿದ್ದಾರೆ. ಇನ್ನು ಈಶ್ವರಪ್ಪನವರು ಏನ್ ತಪ್ಪು ಮಾಡಿದ್ರು? ಟಿಕೆಟ್ ಕೇಳಿದ ತಪ್ಪಾ? ಇಡೀ ಜಿಲ್ಲೆಯಲ್ಲಿ ಹಿಂದುತ್ವ ಪ್ರತಿಪಾದನೆ ಮಾಡ್ತಾ ಇದ್ದಂತಹ ಈಶ್ವರಪ್ಪನವರನ್ನೇ ಹೊರ ಹಾಕಿದ ಮೇಲೆ ಯತ್ನಾಳ್ ಅವರನ್ನ ಬಿಡ್ತಾರಾ? ಇದೇ ರೇಣುಕಾಚಾರ್ಯ ನಮ್ಮನ್ನೆಲ್ಲ ಹೈದರಾಬಾದ್ಗೆ ಕರೆದುಕೊಂಡು ಹೋದಾಗ ಅಪ್ಪ ಮಕ್ಕಳ ಚಡ್ಡಿ ಬಿಚ್ಚಿಸ್ತೇನೆ ಅಂತ ಅಂದಿದ್ರು. ಅವತ್ತು ಅಷ್ಟೆಲ್ಲ ಯಡಿಯೂರಪ್ಪ ಮತ್ತು ಅವ್ರ ಮಕ್ಕಳನ್ನ ಬೈದಂತಹ ರೇಣುಕಾಚಾರ್ಯ ಇದೀಗ ಅವರ ಹತ್ರನೇ ಇಟ್ಕೊಂಡು, ಅವರನ್ನೇ ಹತ್ರ ಇಟ್ಕೊಂಡು ಯಡಿಯೂರಪ್ಪ ಅವರ ಮಾನಸ ಪುತ್ರ ಅಂತ ಹೇಳಿ ಹೇಳ್ತಾರೆ. ಇನ್ನು ಯತ್ನಾಳ್ಗೆ ಪಂಚಮಸಾಲಿ ಸಮಾಜ ಇದೆ, ಅವ್ರ ಪರವಾಗಿ ಹೋರಾಟ ಮಾಡೋದಾಗಿ ಪಂಚಮಸಾಲಿ ಗುರುಗಳು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು BJP ಈ ರೀತಿ ಗೊಂದಲದ ಗೂಡಾಗಿದೆ, ನಮಗೇನು ಅದು ಸಮಸ್ಯೆ ಅಲ್ಲ, ನಾವು 18 ಶಾಸಕರನ್ನ ಅಮಾನತು ಮಾಡಿದ್ದಕ್ಕೆ ದೊಡ್ಡ ವಿಷಯವನ್ನ ಮಾಡಿದ್ರಿ, ಈಗ ಯತ್ನಾಳ್ ಅವರನ್ನ ಹೊರ ಹಾಕಿದ್ದೀರಲ್ವಾ ಅಂತ ಹೇಳಿ ಹೇಳಿದ್ದಾರೆ. ಇನ್ನು Yogi Adityanath ಅವರನ್ನ ಕೂಡ ಉಚ್ಚಾಟಿಸ್ತಾರೆ. ಹೌದು, ರಾಹುಲ್ ಗಾಂಧಿಯನ್ನ ಹೊಗಳಿದ್ ನೋಡಿದ್ರೆ Yogi Adityanath ಅವರನ್ನ ಕೂಡ ತೆಗಿತಾರೆ, ಅವರನ್ನ ಕೂಡ ಪಕ್ಷದಿಂದ ಉಚ್ಚಾಟಿಸ್ತಾರೆ. BY Vijayendra ಗೆದ್ದಂತೆ ಅಲ್ಲ, ಅವರಿಗೆ ಪವರ್ ಇದೆ, ಯಡಿಯೂರಪ್ಪ ಮತ್ತು ಅವರ ಮಕ್ಕಳ ಬಳಿ ದುಡ್ಡಿದೆ. ಇನ್ನು ಯತ್ನಾಳ್ ಅವರು ಹಿಂದೂ ಕಟ್ಟಾಳು, Congress ಪಕ್ಷವನ್ನ ಬೈದಿದ್ರಿಂದ Congress ಗೆ ಸೇರ್ಪಡೆ ವಿಷಯ ಅಂದ್ರೆ Congress ಗೆ ಸೇರ್ತಾರೆ ಅಂತ ಹೇಳಕ್ಕಾಗಲ್ಲ. ಇನ್ನು ಯಡಿಯೂರಪ್ಪ ಮತ್ತು ಅವರ ಮಕ್ಕಳು ನನ್ನನ್ನ ಮುಗಿಸ್ಲಿಕ್ಕೆ ಹೊರಟಿದ್ರು, ಯಾರನ್ನು ಕೂಡ ಮುಗಿಸ್ಲಿಕ್ಕೆ ಸಾಧ್ಯವಿಲ್ಲ, ಒಂದಲ್ಲ ಒಂದ್ ದಿವಸ ಇವರು ಹೊರಗೆ ಹೋಗೇ ಹೋಗ್ತಾರೆ ಅಂತ ಹೇಳಿದ್ದಾರೆ. ಇನ್ನು Congress ಪಕ್ಷದಲ್ಲೂ ಕೂಡ ಗೊಂದಲವಿದೆ. Congress ಹೈಕಮಾಂಡ್ ನಮ್ಮಲ್ಲಿರುವಂತಹ ಗೊಂದಲವನ್ನ ದೂರ ಮಾಡಬೇಕು. ಮುಂಬರುವ ದಿನಗಳಲ್ಲಿ Congress ಪಕ್ಷವೇ ಅಧಿಕಾರಕ್ಕೆ ಬರುತ್ತೆ. DK Shivakumar ಅವರು Congress ಸರ್ಕಾರ ಅಧಿಕಾರಕ್ಕೆ ತರೋದಾಗಿ ಹೇಳಿದ್ದಾರೆ. ಇನ್ನು ಮುಸ್ಲಿಮರಿಗೆ ಮೀಸಲಾತಿ ವಿಷಯದಲ್ಲಿ BJP ಹೋರಾಟ ವಿಚಾರ, 35 ಲಕ್ಷ ಬಡ ಕುಟುಂಬಗಳಿಗೆ ಆಹಾರದ ಕಿಟ್ ಕೊಡೋದಾಗಿ ಮೋದಿಜಿ ಅನೌನ್ಸ್ ಮಾಡಿದಾರಲ್ವಾ, ಇದಕ್ಕೆ ಬಹಿಷ್ಕಾರ ಹಾಕ್ತೀರಾ, ಸ್ಟ್ರೈಕ್ ಮಾಡೋಕೆ ನಾಚಿಕೆ ಆಗಬೇಕು ಅಂತ ಹೇಳಿದ್ದಾರೆ.